ನಮ್ಮ ಇನ್ನೋರ್ವ ಅತಿಥಿ ಇಂದು ಭಾರತೀಯ ಸಾಂಸ್ಕೃತಿಕ ಕೇಂದ್ರದ ಪ್ರತಿನಿಧಿಗಳು, ಉಪಾಧ್ಯಕ್ಷರು ಹಾಗೂ ಕರ್ನಾಟಕ ಸಂಘ ಕತಾರ್ನ ಕಾರ್ಯಕ್ರಮಕ್ಕೆ ಬೆನ್ನೆಲುಬು, ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಪ್ರೋತ್ಸಾಹಿಸಿ ನಮ್ಮ ಬೆನ್ನು ತಟ್ಟಿ ನಡೆಸಿಕೊಟ್ಟಿರೋ ಶ್ರೀ ಸುಬ್ರಹ್ಮಣ್ಯ ಹೆಬ್ಬಾಗಿಲು ಅವರು. ದಯವಿಟ್ಟು ಶ್ರೀ ಸುಬ್ರಹ್ಮಣ್ಯ ಹೆಬ್ಬಾಗಿಲು ಅವರು ಮುಂದೆ ಬರಬೇಕು. ಶ್ರೀ ಸುಬ್ರಹ್ಮಣ್ಯ ಹೆಬ್ಬಾಗಿಲು ಅವರಿಗೆ ಕರ್ನಾಟಕ ಸಂಘ ಕತಾರ್ ವತಿಯಿಂದ ಗೌರವಾರ್ಪಣೆ. Can we have the A V, please?
ಸೋಲರಿಯದ ಸಮಾಜ ಸೇವಕ ಶ್ರೀ ಸುಬ್ರಹ್ಮಣ್ಯ ಹೆಬ್ಬಾಗಿಲು. ಕರ್ನಾಟಕದ ಬೈಂದೂರು ಮೂಲದ ಶ್ರೀ ಸುಬ್ರಹ್ಮಣ್ಯ ಹೆಬ್ಬಾಗಿಲು ಅವರು ಭಾರತೀಯ ಸಾಂಸ್ಕೃತಿಕ ಕೇಂದ್ರದ ಪ್ರಸ್ತುತ ಆಡಳಿತ ಸಮಿತಿಯ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಶ್ರೀಯುತರ ಹೆಸರು ಕತಾರಿನ ಭಾರತೀಯ ಸಮುದಾಯಕ್ಕೆ ಚಿರಪರಿಚಿತ. ಶ್ರೀಮತಿ ವನಿತಾ ಸುಬ್ರಹ್ಮಣ್ಯ ಶ್ರೀ ಸುಬ್ರಹ್ಮಣ್ಯ ಹೆಬ್ಬಾಗಿಲು ಅವರ ಧರ್ಮಪತ್ನಿ. ಪುಟಾಣಿ ಪೃಥ್ವಿಕ್ ಹಾಗೂ ಪುಟಾಣಿ ರಮ್ಯಾ ಇವರ ಮಕ್ಕಳು. ಶ್ರೀಯುತ ಸುಬ್ರಹ್ಮಣ್ಯ ಹೆಬ್ಬಾಗಿಲು ಅವರು ಗಲ್ಫರ್ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಒಂದೂವರೆ ದಶಕದಿಂದ ಕತಾರಿನಲ್ಲಿ ಕಾರ್ಯನಿಮಿತ್ತ ನೆಲೆಸಿರುವ ಶ್ರೀ ಸುಬ್ರಹ್ಮಣ್ಯ ಅವರು ಕಳೆದ ಒಂದು ದಶಕದಿಂದ ತಮ್ಮನ್ನು ತಾವು ಸಕ್ರಿಯವಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಕರ್ನಾಟಕ ಸಂಘ ಕತಾರ್, ಭಾರತೀಯ ಸಮುದಾಯ ಹಿತೈಷಿ ವೇದಿಕೆ ಹಾಗೂ ಭಾರತೀಯ ಸಾಂಸ್ಕೃತಿಕ ಕೇಂದ್ರದಲ್ಲಿ ವಿವಿಧ ಸ್ಥಾನಗಳಲ್ಲಿ ಸೇವೆ ಸಲ್ಲಿಸಿರುತ್ತಾರೆ. ಶ್ರೀ ಸುಬ್ರಹ್ಮಣ್ಯ ಅವರ ನಿಸ್ವಾರ್ಥ, ಪ್ರತಿಫಲಾಪೇಕ್ಷೆ ಇಲ್ಲದ ಅವಿರತ ಸಮಾಜ ಸೇವೆ ಹೀಗೆ ಮುಂದುವರಿಯಲಿ ಎಂದು ಆಶಿಸುತ್ತೇವೆ. ಇವರ ಪರ ಜನರ ಪ್ರೀತಿ, ವಿಶ್ವಾಸ, ಬೆಂಬಲ, ಸಹಕಾರ ಎಂದಿನಂತೆ ಮುಂದುವರಿಯಲಿ ಹಾಗೂ ದ್ವಿಗುಣಗೊಳ್ಳಲಿ ಎಂದು ಹಾರೈಸೋಣ. ಆ ಭಗವಂತ ಶ್ರೀ ಸುಬ್ರಹ್ಮಣ್ಯ ಅವರಿಗೆ ಇನ್ನೂ ಹೆಚ್ಚು ಶಕ್ತಿ ನೀಡಿ ಸಮಾಜ ಸೇವೆಯಲ್ಲಿ ಸಕ್ರಿಯವಾಗಿ ಮುನ್ನಡೆಸಲಿ ಎಂದು ಪ್ರಾರ್ಥಿಸುತ್ತೇವೆ.
Good evening, ಎಲ್ರಿಗೂ ನಮಸ್ಕಾರ. Respected Ambassador, His Excellency Vipul sir, people ambassador, we call him as a people and ambassador, he is a people ambassador, no doubt about that. And just he finished one program and he is with us. Thank you, sir, on behalf of Karnataka Sangha and Indian Cultural Center. You are supporting all the A Os and all the community programs. Thank you uh, personally on behalf of Karnataka Sangha. Sir, with uh, due respect, I will switch on to Kannada uh, because all my you know, fellow Kannada members and uh, my well-wishers are here with me. ಎಲ್ರಿಗೂ ನಮಸ್ಕಾರ. ನನಗೆ ಇವತ್ತು ತುಂಬ ಸಂತೋಷ ಆಗ್ತಾ ಇದೆ. ಒಂದು ಕಡೆಯಿಂದ ಸ್ವಲ್ಪ ಬೇಜಾರು ಆಗ್ತಾ ಇದೆ.
ಬೇಜ ಸಂತೋಷ ಆಗ್ತಾ ಇರೋದು ನನಗೆ ಕರ್ನಾಟಕ ಸಂಘ ಕತಾರು ನನ್ನ ಹದಿನೇಳು ವರ್ಷ ನನ್ನ ಕತಾರಿನ ಜರ್ನಿ ಆಗಿದ್ಮೇಲೆ ನಾನು ಇವತ್ತು ಈ ವೇದಿಕೆಯಲ್ಲಿ ಸನ್ಮಾನವನ್ನ ಸ್ವೀಕರಿಸ್ತಾ ಇದ್ದೀನಿ. ಅದಕ್ಕೆ ಸಂತೋಷ ಆಗ್ತಾ ಇದೆ. ಸ್ವಲ್ಪ ಬೇಜಾರಾಗ್ತಾ ಇದೆ, ಯಾಕಂದ್ರೆ ಮಹೇಶ್ ಅವ್ರದ್ದು ಲಾಸ್ಟ್ ಪ್ರೋಗ್ರಾಮು, ಸೊ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕಂತೇಳಿ ರಘು ದೀಕ್ಷಿತ್ ಬಂದು ಇವತ್ತು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ನಾನು ಜಾಸ್ತಿ ಹೊತ್ತು ಮಾತಾಡಲ್ಲ, ಒಂದು ಎರಡು ನಿಮಿಷ ಮಾತಾಡ್ತೇನೆ. ನನ್ನ ಹದಿನಾ ಹದಿನೇಳು ವರ್ಷದಿಂದ ನಾನು ಕತಾರಿಗೆ ಬಂದಾಗ ನಿಮ್ಮೆಲ್ಲರ ತರ ನಾನೊಂದು ಜಾಬಿಗೋಸ್ಕರ ಕೆಲಸ ಮಾಡ್ಲಿಕ್ಕೋಸ್ಕರ ಬಂದೆ. ಬಂದಾಗ ಕತಾರಿನ ಕರ್ನಾಟಕ ಸಂಘಕ್ಕೆ ಹೇಗಾದ್ರೂ ನಾನೊಂದು ಸೇವೆ ಸಲ್ಲಿಸಬೇಕು ಅಥವಾ ನಾನು ಕನ್ನಡದ ಸೇವೆ ಮಾಡ್ಬೇಕು ಅಂತ ಹೇಳಿ ವಾಲಂಟಿಯರ್ ಆಗಿ ಸ್ವಯಂ ಸೇವಕನಾಗಿ ಕತಾರಿನ ಕರ್ನಾಟಕ ಸಂಘಕ್ಕೆ ಮನ್ನಂಗಿಯವ್ರ ಟೈಮಲ್ಲಿ ನಾನು ಬಂದೆ. ಮನ್ನಂಗಿಯವ್ರ ಟೈಮಲ್ಲಿ ನಂಗೆ ತುಂಬಾ ಸಪೋರ್ಟ್ ಸಿಕ್ತು. ಅದಾದ್ಮೇಲೆ ನಾನು ದೀಪಕ್ ಶೆಟ್ಟಿ ಅವ್ರ ಟೈಮಲ್ಲಿ ಮೆಂಬರ್ಶಿಪ್ ಕೋಆರ್ಡಿನೇಟರ್ ಆಗಿ ಕರ್ನಾಟಕ ಸಂಘಕ್ಕೆ ಅತಿ ಹೆಚ್ಚು ಮೆಂಬರ್ನ ತಗೊಂಡ್ಬರೋದಕ್ಕೆ ಸಂಘಕ್ಕೆ ನಾನು ಕೆಲಸ ಮಾಡಿದೆ. ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿರೋ ಪ್ರತಿಯೊಬ್ಬರು ಕನ್ನಡ ಸಂಘದ ಮೆಂಬರ್ ಆಗ್ಬೇಕು ನನ್ನ ಬಯಕೆ ಮತ್ತು ನನ್ನ ಒಂದು ಬೇಡಿಕೆ, ರಿಕ್ವೆಸ್ಟ್ ಅಂತ ಹೇಳ್ತೀನಿ. ಅದಾದ್ಮೇಲೆ ನಾನು ಮಧು ಅವ್ರ ಜೊತೆಗೆ ಉಪಾಧ್ಯಕ್ಷನಾಗಿ ಮತ್ತು ಖಜಾಂಚಿಯಾಗಿ ನಾನು ಎರಡು ವರ್ಷ ಸೇವೆ ಮಾಡಿದೆ. ಅದ ನಂತರ ನನ್ನ ಸೇವೆಯನ್ನ ಗುರುತಿಸಿ ಭಾರತೀಯ ಎಂಬಸಿ, ಇಂಡಿಯನ್ ಎಂಬಸಿ ಅವರು I C B F ಗೆ nominated me during Baburajan sir time. Arvind Patil ಅವ್ರು ಹೇಳ್ದಂಗೆನೆ ನನಗೂ ಕೆಲವು ಗುರುಗಳನ್ನ ನೆನ್ಸ್ಕೊಬೇಕು ನೆನ್ಸ್ಕೊಬೇಕಂದ್ರೆ ನನ್ನ ದೊಡ್ಡ ಗುರು ಬಾಬುರಾಜನ್. ಯಾಕಂದ್ರೆ ನಾನು ಬಾಬುರಾಜನ್ ಜೊತೆಗೆ ಎರಡು ವರ್ಷ I C B F ಅಲ್ಲಿ ಜಾಯಿಂಟ್ ಸೆಕ್ರೆಟರಿ ಆಗಿ ಕೆಲಸ ಮಾಡಿದೆ, ಎರಡು ವರ್ಷ I C C ಅಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದೆ. ಇವರೆಲ್ಲ ನಮ್ಗೆ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ನಾನು ಈ ಮಟ್ಟಕ್ಕೆ ಬೆಳೆಯಕ್ ಆಗ್ತಿರ್ಲಿಲ್ಲ. ನನ್ನ ಸ್ನೇಹಿತ ಇವತ್ತಿನ ಕರ್ನಾಟಕ ಸಂಘದ ಅಧ್ಯಕ್ಷ ಮಹೇಶ್ ಗೌಡ್ರು. ಮಹೇಶ್ ಗೌಡ್ರು ನಾವು ದಿನ ಮಾತಾಡ್ದಿದ್ದ ದಿವಸ ಇಲ್ಲ. ಮಾತಾಡಿದಾಗ ಪ್ರತಿ ದಿವಸ ನಾವು ಮಾತಾಡೋದು ಸಮಾಜದ ಸೋಷಿಯಲ್ ವರ್ಕ್ ಬಗ್ಗೆ, ಒಂದು ಸ್ಕೂಲ್ ಅಡ್ಮಿಷನ್ ಬಗ್ಗೆ ಆಗಿರ್ಬೋದು, ಪಾಸ್ಪೋರ್ಟ್ ರಿನ್ಯೂವಲ್ ಬಗ್ಗೆ ಆಗಿರ್ಬೋದು, ಅಟೆಸ್ಟೇಷನ್ ಅಟೆಸ್ಟೇಷನ್ ಬಗ್ಗೆ ಇರ್ಬೋದು, ಚಾರ್ಟೆಡ್ ಫ್ಲೈಟ್ ಬಗ್ಗೆ ಇರ್ಬೋದು. ಕೋವಿಡ್ ಟೈಮ್ ಆಗಿ ನಾವು ದಿನನಿತ್ಯ ನಾವೊಂದು ನಾಲ್ಕೈದು ಜನ, ಬಾಬುರಾಜನ್, ಮಹೇಶ್, ನಾನು, ಸಮ್ ಟೈಮ್ ಮನಂಗಿ ಸರ್, ಅವಿನಾಶ್, ನಾವು ಮಿಲ್ ಸಿಗ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ. ನಮ್ದು ಒಂದೇ ಮಾತು, ಸಮಾಜಕ್ಕೆ ನಾವು ಹೇಗೆ ಸೇವೆ ಮಾಡ್ಬೋದು, ನಾವು ಕರ್ಮಭೂಮಿಯಲ್ಲಿ ನಮ್ಮ ಕನ್ನಡಿಗರಿಗೆ ಎಷ್ಟು ಹೆಲ್ಪ್ ಮಾಡ್ಲಿಕ್ಕೆ ಆಗತ್ತೆ ಅನ್ನೋದು ಒಂದೇ ಯೋಚನೆ. ಇದಾಗ್ತಾ ಆಗ್ತಾ ನಾನು ಇನ್ನೂ ಕೆಲವೊಬ್ರನ್ನ ನೆನೆಸ್ಲಿಲ್ಲ ಅಂದ್ರೆ ದೊಡ್ಡ ತಪ್ಪಾಗತ್ತೆ. ನನ್ನ ಧರ್ಮ ಪತ್ನಿ ವನಿತಾ, ಮತ್ತೆ ನನ್ನ ಮಕ್ಕಳು ಪೃಥ್ವಿಕ್ ಅಂಡ್ ರಮ್ಯಾ, ಅವ್ರು ನನ್ನನ್ನು ಹೆಂಗ್ ಟಾಲರೇಟ್ ಮಾಡ್ಕೊಂಡಿದಾರಂತ ನಂಗಂತೂ ಸತ್ಯ ಗೊತ್ತಿಲ್ಲ. ನಾನಂತೂ ಮನೆಗೆ ಯಾವಾಗ ಹೋಗ್ತೀನಿ ಅಂತ ನಂಗೆ ಗೊತ್ತಿಲ್ಲ, ನಾನು ಯಾವ ಮನೆ ಬಿಡ್ತೀನಿ ಅಂತ ನಂಗೆ ಗೊತ್ತಿಲ್ಲ. ಬಟ್ ನನ್ನಿಂದ ಏನಾದ್ರೂ ಪರ್ಸ್ನಲಿ ಫ್ಯಾಮಿಲಿಗೆ ಇದಾಗಿದ್ರು ನಾನು ಇದರಲ್ಲಿ ಅಭಾರಿ ಆಗ್ತೀನಿ. ನಾನು ಇಷ್ಟೊಂದು ಸೇವೆ ಮಾಡಿ ಇವತ್ತು ನಾನು ಈ ಮಟ್ಟಕ್ಕೆ ಬೆಳಿಲಿಕ್ಕೆ ನಿಮ್ಮೆಲ್ಲರೂ ನನ್ನ ತಂದೆ ತಾಯಿಗಳ ಆಶೀರ್ವಾದ, ನಾನು ನಂಬಿರೋ ದೇವರ ಆಶೀರ್ವಾದ ಇರ್ಲಿಲ್ಲ ಅಂದ್ರೆ ಅದು ಆಗ್ತಿರ್ಲಿಲ್ಲ ಅಂತ ಹೇಳ್ತೀನಿ. ಇದೇ ವಿಷಯನ ಮಾತಾಡ್ತಾ ಮೆಂಬರ್ಶಿಪ್ ಬಗ್ಗೆ ಆಯ್ತು, ಹಾಗೆ ಉಪಾಧ್ಯಕ್ಷನಾಗಿ ಅನೇಕ ಸೇವೆ. ನಾನು ಯಾರೇ ಅಧ್ಯಕ್ಷರಾದ್ರೂ ಕರ್ನಾಟಕ ಸಂಘದಲ್ಲಿ ಕಮಿಟಿಯಲ್ಲಿ ಇದ್ರೂ ಇಲ್ದೇನು ವೆಂಕಟರಾಯರ ಸಮಯದಲ್ಲೂ ನಾನು ಸಹಾಯ ಮಾಡಿದ್ದೆ. ನಾ ಅರವಿಂದ್ ಪಾಟೀಲ್ ಹೇಳ್ದಾಗೇನೆ ನಾವು ತುಂಬಾ ಇವತ್ತಿನ ದಿವಸ ಮಿಸ್ ಮಾಡ್ತಾ ಇರೋದು ನಮ್ಮ ನಾಗೇಶ್ ರಾಯರವ್ರನ್ನ. ಯಾಕಂದ್ರೆ ಅವರು ಸಂಘ ಹುಟ್ಟಿದಾಗಿಂದ ನನಗೆ ಖಜಾಂಚಿ ಪದವನ್ನ ಕೈಗೂ ಹ್ಯಾಂಡ್ ಓವರ್ ಮಾಡೋ ತನಕ ಅವರೇ ನೋಡ್ತಾ ಇದ್ರು. ಖಜಾಂಚಿ ತುಂಬಾ ಕಷ್ಟವಾದ ಪೊಸಿಷನ್. ನಾನು ಅವರನ್ನ ದಿನನಿತ್ಯ ನೆನೆಸ್ತೀನಿ. ಜೊತೆಗೇನೆ ಪಾಸ್ಟ್ ಪ್ರೆಸಿಡೆಂಟ್ ದೀಪಕ್ ಶೆಟ್ಟಿ ಅವರಾಗಿರ್ಬೋದು, ಅರುಣ್ ಅವರಾಗಿರ್ಬೋದು, ನಮ್ಮ ಮಿಲನ್ ಅರುಣ್ ಅವರು I C C ಅಲ್ಲಿ ನನಗೆ ಮೊದಲೇ ಮೊದಲನೇ ಬಾರಿಗೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿದ್ದನ್ನ ನಾನು ಅವರು ನೆನೆಸ್ತಾರೆ, ನಾನು ನೆನೆಸ್ತೇನೆ. ಇದರೆಲ್ಲರ ಜೊತೆಗೆ ತುಂಬಾ apex body, A O members, A O representatives ಮತ್ತೆ ಎಂಬೆಸಿ ಅಫಿಷಿಯಲ್ಸ್ ಎಲ್ಲರೂ ಇದ್ದಾರೆ. ಇವರೆಲ್ಲರೂ ನಂಗೆ ಸಪೋರ್ಟ್ ಮಾಡಿದ್ದಾರೆ. ಇದೆಲ್ಲದ್ರ ಜೊತೆಗೆ ನೀವು ಇಲ್ಲಿರೋ ಕನ್ನಡಿಗರು ಎಲ್ಲರೂ ಸಣ್ಣ ಸಣ್ಣದಾಗಿ ರಾಮ ಮತ್ ರಾಮ ಲಂಕಕ್ಕೆ ಸೇತುವೆ ಕಟ್ಟುವಾಗ ಯಾವ ತರ ಅಳಿಲ್ ಸೇವೆ ಮಾಡಿದಿರೋ ಆ ತರ ನಾನು ಈ ಕೆಲಸ ಮಾಡಿ ಈ ಹೆಸರು ತಗೊಂಡು ಕತಾರಲ್ಲಿ ಕನ್ನಡಿಗರಿಗೆ ಚಿರಪರಿಚಿತರಾಗಲಿಕ್ಕೆ ನೀವೇ ಎಲ್ಲ ಕಾರಣ ಅಂತ ಹೇಳ್ತೀನಿ. ಇದಕ್ಕೆ ನಾನು ತುಂಬಾ ಚಿರಋಣಿಯಾಗಿದ್ದೀನಿ. ಇದೇ ರೀತಿ ಇಪ್ಪತ್ತೈದು ವರ್ಷ ಕರ್ನಾಟಕ ಸಂಘ ಮುಗಿಸಿದೆ, ಐವತ್ತು ವರ್ಷ ಮುಗಿಸ್ಲಿ. ಅರವಿಂದ್ ಪಾಟೀಲ್ ತರ ನಾನೇನಾದ್ರೂ ಐವತ್ತು ವರ್ಷಕ್ಕೆ ಕತಾರ್ ಬಿಟ್ಟು ಊರಿಗೆ ಹೋದ್ರೆ ಪುನಃ ಬಂದು ಇದೇ ವೇದಿಕೆಯಲ್ಲಿ ನಿಮ್ಮನ್ನೆಲ್ಲ ನೋಡುವಂತ ಭಾಗ್ಯ ಸೌಭಾಗ್ಯ ಭಗವಂತ ಕೊಡ್ಲಿ ಅಂತ ನಾನು ಹಾರೈಸ್ತೀನಿ. ಮುಂದಿನ ದಿವಸದಲ್ಲಿ ಎಲ್ಲರೂ ಕನ್ನಡ ಸಂಘನ ಬೆಳೆಸ್ಕೊಂಡು ಹೋಗಿ, ಉಳಿಸ್ಕೊಂಡು ಹೋಗಿ. Thank you. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ಮಿಥ್ಯ. Thank you. ಕೊನೆಯದಾಗಿ ನನ್ನ ಸ್ನೇಹಿತನ ವೇದಿಕೆ ಮೇಲೆ ನಾನು ಅಪ್ಕೊಳ್ಬೇಕಂತ ಆಸೆ ಪಡ್ತಾ ಇದ್ದೀನಿ.